ಬೆಳೆ ಸಂರಕ್ಷಣೆ ಔಷಧಿಗಳಿಂದ ರೈತರಿಗೆ ಯಾವೆಲ್ಲ ಉಪಯೋಗ ಹಾಗೂ ಯಾವ ಸಮಯದಲ್ಲಿ ಯಾವ ಬೆಳೆಯನ್ನು ಬೆಳೆದರೆ ರೈತರಿಗೆ ಅನುಕೂಲವಾಗಲಿದೆ ಎಂಬುದರ ಕುರಿತು ಚಿಕ್ಕಬಳ್ಳಾಪುರ ನಗರದ ಮಂಚನಬೆಲೆ ರಸ್ತೆ ಬಳಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆಯ ದ್ರಾಕ್ಷಿ, ದಾಳಿಂಬೆ, ಸಪೋಟ, ಆಲೂಗಡ್ಡೆ, ವಿವಿಧ ತರಕಾರಿ ಸೇರಿದಂತೆ ನೂರಾರು ಬಗೆಯ ಹೂಗಳನ್ನು ಬೆಳೆದು ನಾಡಿನಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ಆದರೆ ಜಿಲ್ಲೆಯ ಹಾಗೂ ತಾಲೂಕಿನ ರೈತರಿಗೆ ಯಾವ ಸಮಯದಲ್ಲಿ ಯಾವ ಬೆಳೆಗಳನ್ನು ಬೆಳೆದರೆ ಸೂಕ್ತ ಮತ್ತು ಸೂಕ್ತ ಬೆಲೆಯನ್ನು ಪಡೆದುಕೊಳ್ಳಬಹುದು ಹಾಗೂ ಯಾವ ಔಷಧಿಯನ್ನು ಸಿಂಪಡಿಸಿದರೆ ಸೂಕ್ತ ಮಾಹಿತಿ ಕೊರತೆಯಿಂದ ಸಾವಿರಾರು ರೈತರು ಲಕ್ಷಾಂತರ ರೂಪಾಯಿ ಹಣವನ್ನು ಕಳೆದುಕೊಳ್ಳುತ್ತಾರೆ. ಇದರ ಸಲುವಾಗಿ ನಗರದಲ್ಲಿ ಇಂದು ನುರಿತ ವಿಜ್ಞಾನಿಗಳಿಂದ ತಾಲೂಕಿನ ರೈತರಿಗೆ ತರಬೇತಿ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇದೇ ವೇಳೆ ಮಾತನಾಡಿದ ರೈತ ಮುಖಂಡ ಅಂಗರೇಕನಹಳ್ಳಿ ರವಿ, ರೈತರಿಗೆ ಸೂಕ್ತ ಬೆಳೆಗಳನ್ನು ಬೆಳೆಯಲು ತಾಂತ್ರಿಕತೆಯ ಕೊರತೆ ಇದೆ.
ಇವತ್ತು ಏನು ಚಿಕ್ಕಬಳ್ಳಾಪುರ ನಗರದಲ್ಲಿ RK fertilisers and irrigations ಅನ್ನೋ ಒಂದು ರೈತರ ಸಾಮಗ್ರಿಗಳನ್ನು ಸಿಗುವಂಥ ಒಂದು ಅಂಗಡಿಯನ್ನು ಈ ಹಿಂದೆ 4 ತಿಂಗಳ ಹಿಂದೆ ನಾವು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಒಲಾಗ್ರೋ ಕಂಪನಿ ಮತ್ತು RK fertilisers ಸಹಭಾಗಿತ್ವದಲ್ಲಿ ಇವತ್ತು ರೈತರಿಗೆ ಒಂದು ತರಬೇತಿಯನ್ನು ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ರೈತರು ಭಾಳ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಏನು ಮ್ಯಾನೇಜ್ಮೆಂಟ್ ಇದೆ, ಇವತ್ತು ಏನು ಯಾವ ರೀತಿ ತಾಂತ್ರಿಕತೆ ಇದೆ, ಆ ತಾಂತ್ರಿಕತೆಯನ್ನು ರೈತರಿಗೆ ತಿಳಿಸ್ಕೊಡೋಂಥ ಕೆಲಸ ಆಗಬೇಕು. ಈಗ ಬಹಳಷ್ಟು ದೊಡ್ಡ ದೊಡ್ಡ ಒಂದು ಏನು ವಾಣಿಜ್ಯ ಕ್ರಾಪ್ಗಳನ್ನು ಬೆಳೆಯುವಂಥ ಅದಕ್ಕೆ ಮುಂದೆ ಹೋಗ್ತಾ ಇದ್ದಾರೆ ರೈತರು. ಇವತ್ತೇನು ದಾಳಿಂಬೆ ಇರ್ಬೋದು, ದ್ರಾಕ್ಷಿ ಇರ್ಬೋದು, ಆಲೂಗಡ್ಡೆ ಇರ್ಬೋದು, ಟೊಮೆಟೊ ಇರ್ಬೋದು, ಎಲ್ಲ ಬೆಳೆಗಳಿಗೂ ಇವತ್ತು ಸೂಕ್ಷ್ಮಾಂಶಗಳನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಅದನ್ನು ಕೊಡಬೇಕು, ಖರ್ಚು ಹೆಚ್ಚಿಗೆ ಆಗಿ ಲಾಭ ಕಡಿಮೆ ಆಗುವಂಥ ಒಂದು ಈ ಪರಿಸ್ಥಿತಿಯಲ್ಲಿ ರೈತರ ಆರ್ಥಿಕ ಮಟ್ಟ ಸುಧಾರಿಸಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಚಿಕ್ಕಬಳ್ಳಾಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಮಾಲ್ ಟೈಪ್ ಇವತ್ತು ಒಂದು ಈ ಒಂದು RK fertilisers and ಇರಿಗೇಷನ್ಸ್ನ ಮಾಡಿರ್ತಕ್ಕಂಥದ್ದು. ಇವತ್ತು ನೀವು ನೋಡಿದ್ದೀರಾ, ಸಿಟಿಯಲ್ಲೆಲ್ಲನೂ ಇವತ್ತು ಗ್ರಾಹಕರಿಗೆ ಏನೇ ಬೇಕಾದರೂ ಎಲ್ಲ ಒಂದೇ ಸೂರಿನಡಿ ಎಲ್ಲ ಒಂದು ವಸ್ತುಗಳನ್ನು ಸಿಗುವಂಥ ಕೆಲಸ ಆಗ್ತಾ ಇದೆ. ಇವತ್ತು ಕಮರ್ಷಿಯಲ್ ಆಗಿ ಯೋಚನೆ ಮಾಡಿ ಕಮರ್ಷಿಯಲ್ ಆಗಿ ಎಲ್ಲ ಒಂದು ಕಡೆ ಸಿಗುವಂಥ ಒಂದು ವ್ಯವಸ್ಥೆ ಗ್ರಾಹಕರಿಗೆ ಆಗ್ತಾ ಇರಬೇಕಾದ್ರೆ ಇವತ್ತು ರೈತರಿಗೆ ಈ ರೀತಿಯ ಒಂದು ವ್ಯವಸ್ಥೆ ಇಲ್ಲ. ಮೊಟ್ಟ ಮೊದಲ ಬಾರಿಗೆ ಈ ಚಿಕ್ಕಬಳ್ಳಾಪುರದಲ್ಲಿ ಈ ಒಂದು ರಸಗೊಬ್ಬರಗಳಿರ್ಬೋದು, ಕ್ರಿಮಿನಾಶಕಗಳಿರ್ಬೋದು, ಫಂಗಿಸೈಡ್ಸ್ ಇರ್ಬೋದು, ಇವತ್ತು ನೀರಾವರಿ ಉಪಕರಣಗಳಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ರೈತನಿಗೆ ಅಗತ್ಯವಾದ ಮೂಲಭೂತ ಸೌಕರ್ಯಗಳು ರೈತನಿಗೆ ಏನು ಬೇಕೋ ಅದೆಲ್ಲ ಒಂದೇ ಕಾನ್ಸೆಪ್ಟ್ನಲ್ಲಿ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಮಳಿಗೆಯನ್ನು ನಾವು ಓಪನ್ ಮಾಡಿರ್ತಕ್ಕಂಥದ್ದು. ಆದರೂ ಜೊತೆಗೆ ಇವತ್ತು ನಾವೇನಾಗಿದೆ, ನಾವು ಲಾಭವನ್ನು ಒಂದೇ ಉದ್ದೇಶವನ್ನು ಇಟ್ಕೊಂಡು ನಾವು ಮಾಡ್ತಕ್ಕಂಥದ್ದಲ್ಲ. ಇವತ್ತು ರೈತರಿಗೆ ಒಳ್ಳೇದಾದರೆ ನಮಗೆಲ್ಲ ಒಂದು ಕಡೆ ಒಳ್ಳೇದಾಗ್ತದೆ. ಹಾಗಾಗಿ ರೈತರಿಗೆ ಇವತ್ತು ನಿಜವಾದ ಒಂದು ತಾಂತ್ರಿಕತೆ ಮಾಹಿತಿ ಇವತ್ತು ರೈತರಿಗೆ ಸಿಗಬೇಕು. ಹಾಗಾಗಿ ಇವತ್ತು ಒಂದು ರೈತರನ್ನ ಒಂದು ಒಟ್ಟುಗೂಡಿಸಿ ಇವತ್ತು ಒಲೆಗ್ರೋ ಒಂದು ಕಂಪನಿಯವರ ಒಂದು ಅಧಿಕಾರಿಗಳೇನಿದ್ದಾರೆ ಅವರು ಯಾವ ರೀತಿ ನಾವು ವಾಟರ್ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು, ಯಾವ ಥರ ನಾವು ಸೂಕ್ಷ್ಮ ಪೋಷಕಾಂಶಗಳನ್ನು ಯಾವ ರೀತಿ ಕೊಡಬೇಕು, ಇವತ್ತು ನೇರ ರಸಗೊಬ್ಬರಗಳನ್ನು ಯಾವ ರೀತಿ ಕೊಡಬೇಕು, ಇವತ್ತು ಏನು ಖರ್ಚು ಆಗ್ತಾ ಇದೆ ರೈತರಿಗೆ, ಆ ಖರ್ಚನ್ನ ತಗ್ಗಿಸೋದಕ್ಕೋಸ್ಕರ ಇವತ್ತು ಯಾವ ಸೀಸನ್ ಅಲ್ಲಿ ನಾವು ಕಟಿಂಗ್ ಹೋಗ್ಬೇಕು, ಯಾವ ರೀತಿ ನಾವು ಎಲ್ಲರೂ ಒಂದೇ ಸತಿ ಕಟಿಂಗ್ ಹೋದ್ರೆ ಮಾರ್ಕೆಟ್ ಯಾವ ರೀತಿ ಬೀಳ್ತದೆ, ಏಳ್ತದೆ ಅನ್ನೋದ್ರ ಬಗ್ಗೆ ಎಲ್ಲ ಸಂಕ್ಷಿಪ್ತವಾಗಿ ಒಂದು ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಇವತ್ತು ರೈತರಿಗೆ ನಾವು ಸೇವೆ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಮಾಡ್ತಾ ಇದ್ದೇವೆ. ಬಹಳ ಯಶಸ್ವಿಯಾಗಿ ರೈತರು ಕೂಡ ಇವತ್ತು ನಮ್ಮ ಒಂದು ಕರೆಗೆ ಓಗೊಟ್ಟು ಬಂದು ಎಲ್ಲ ಇವತ್ತು ಮಾಹಿತಿಯನ್ನ ತಗೊಳ್ತಾ ಇದ್ದಾರೆ. ಬಹಳ ಸಂತೋಷದ ಕೆಲಸ ಈ ಒಂದು ಸೇವೆಯನ್ನ ಮಾಡ್ತಾ ಇರೋದು. ಎಲ್ಲೋ ನಮಗೊಂದು ಆತ್ಮತೃಪ್ತಿ ಕೂಡ ನಮಗೆ ರೈತರ ಜೊತೆ ಈ ರೀತಿ ಕೆಲಸ ಮಾಡೋದು ಒಂದು ಅವಿನಾಭಾವ ಸಂಬಂಧ ಇಟ್ಕೊಳ್ಳೋದು ಕೂಡ ಒಂದು ಆತ್ಮತೃಪ್ತಿಯನ್ನು ಒದಗಿಸ್ತದೆ ಅಂತ ನಾನು ಭಾವಿಸ್ತೇನೆ.
ಸೂಕ್ಷ್ಮ ಪೋಷಕಾಂಶಗಳನ್ನು ಹೇಗೆ ಕೊಡಬೇಕು, ಮಣ್ಣಿನ ಗುಣಮಟ್ಟವನ್ನು ಹೇಗೆ ಬೆಳೆಸಬೇಕು ಎಂಬುದರ ಬಗ್ಗೆ ಅರಿವು ಮೂಡಿಸಬೇಕು. ಇನ್ನು ಇತ್ತೀಚಿನ ದಿನಗಳಲ್ಲಿ ಲಾಭ ದೃಷ್ಟಿಯಿಂದ ಔಷಧಿಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಅದರಿಂದ ರೈತರಿಗೆ ತಿಳುವಳಿಕೆ ಮಾಡಿಸಲು ಇಂದು ನಡೆದ ತರಬೇತಿ ಹಾಗೂ ಅರಿವು ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ನಡೆಯಿತು ಎಂದು ತಿಳಿಸಿದರು.
ಮಾಡ್ತೀನಿ, ಅದ್ರ ಜಾಯಿನ್ ಆಗಿ ಒಂದೇ ಸಲ ಅದ್ರಲ್ಲಿ ಹಾಕ್ಬಿಡ್ತೀನಿ. ಈಗ ಗ್ರೂಪ್ ಸ್ಕ್ಯಾನರ್ ಅಲ್ಲಿ ಡಿಸ್ಪ್ಲೇ ಆಗುತ್ತೆ, ನೀವು ಸ್ಕ್ಯಾನ್ ಮಾಡ್ಕೊಂಡು ಅದ್ರಲ್ಲಿ ಆಡ್ ಹಾಕ್ಬಿಡಿ. ಸರ್, ರವಿ ಸರ್, ತುಂಬ ಹೃದಯ ಧನ್ಯವಾದಗಳು. ಸೊ ಇದು ಕಾರ್ಯಕ್ರಮ.